ಡಿಕೆ ಸುರೇಶ್ ಅವರಿಗೆ ಅಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ.
ಅಭಿವೃದ್ಧಿ ಆಗಿದೆ ಸರ್?
ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಅಭಿವೃದ್ಧಿಯನ್ನು ಕಂಡಿದೆ. ಆನೇಕಲ್ಲು ಎಲ್ಲ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಈಗ ಬಂದು ಡಾಕ್ಟರ್ ಆಗಿ ಎಲೆಕ್ಷನ್ ನಿಂತ್ಕೊಂಡು ಈಗ 15 ವರ್ಷದಿಂದ ಕೆಲಸ ಮಾಡಿದಂತ ಡಿಕೆ ಸುರೇಶ್ ಅವ್ರ ಮೇಲೆ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. 3ರಿಂದ 4 ಲಕ್ಷ ಮತಾಂತರದಿಂದ ಗೆಲ್ಲಬಹುದು. 5 ಗ್ಯಾರಂಟಿಗಳ ಬಗ್ಗೆ ಜನಗಳಿಗೆ ಈಗಾಗಲೇ ಗೊತ್ತಿದೆ. ಬಡ ಹೆಣ್ಮಕ್ಳುಗಳಿಗೆ ಹಾಗೂ ಯುವಕರಿಗೆ ಒಂದು ಸಹಾಯ ಆಗಿದೆ ಅಂತ ಮನೋಭಾವನೆಯನ್ನು ಇಟ್ಕೊಂಡಿದ್ದೀವಿ.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಕಡೆಯಿಂದ ಡಿಕೆ ಸುರೇಶ್ ಅವರಿದ್ದಾರೆ, ಬಿಜೆಪಿ ಕಡೆಯಿಂದ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ. ಯಾರಿಗೆ ಬಹುಮತ ಸಿಗ್ಬೋದು ಸರ್ ಇಲ್ಲಿ?
ಡಿಕೆ ಸುರೇಶ್ ಅವರಿಗೆ ಅವರ ಕಾರ್ಯಕ್ರಮದ ಅಭಿವೃದ್ಧಿ ಬಗ್ಗೆ ಅವರ ಚಿಂತನೆಯನ್ನು ಮಾಡಿ ಈ ಕ್ಷೇತ್ರದ ಇಡೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ ಅಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅವರಿಗೆ ಗೆಲುವಿನ ರೂವಾರಿಗೆ ಸಿಗುತ್ತದೆ.
ಈಗ ಮೈತ್ರಿ ಕೂಟದಿಂದ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ, ಸ್ವಲ್ಪ ಟಫ್ ಆಗ್ಬೋದಾ ಸರ್? ಯಾಕೆಂದರೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದಿಂದ ಆಗ್ತಾ ಇರೋದಲ್ಲ.
ಅದೇನು ನಮಗೆ ವಿರೋಧ ಪಕ್ಷದ ಅಭ್ಯರ್ಥಿ ಬಗ್ಗೆ ಚಿಂತನೆ ಮಾಡುವಂಥ ಸಾಮರ್ಥ್ಯ ನಮಗೇನಿಲ್ಲ. ನಾವು ನಮ್ಮ ನಾಯಕರಾದ ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಅವರ ಕಾರ್ಯಕ್ರಮಗಳು, ಅವರು ಹಾಕಿಕೊಟ್ಟ ಒಂದು ರಾಜಕೀಯದ ಬುಗಾದಿಯಿಂದ ಒಂದು ಗೆಲುವಿನ ರಮಾರಿಯನ್ನು ಕಾಣ್ತೀವಿ.
ಸರ್, ಈಗ 15 ವರ್ಷದಿಂದ MP ಆಗಿ ಡಿಕೆ ಸುರೇಶ್ ಅವರೇ ಇದ್ದಾರೆ. ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗಿದೆಯಾ ಸರ್?
ಅವರ ಲೋಕಸಭಾ ಸದಸ್ಯರಾದ ಮೇಲೆ ಎಲ್ಲ ಕ್ಷೇತ್ರಗಳಲ್ಲಿ ರಾಮನಗರ, ಮಾಗಡಿ, ಕನಕಪುರ, ಚನ್ನಪಟ್ಟಣ ಈ ಭಾಗದಲ್ಲಿ ಏನು ರಾಮನಗರ ಜಿಲ್ಲೆ ಇದೆ ಎಲ್ಲ ಅಭಿವೃದ್ಧಿಯನ್ನು ಕಂಡಿದೆ. ಅದೇ ರೀತಿ ದಕ್ಷಿಣ ಬೆಂಗಳೂರು, ರಾಜರಾಜೇಶ್ವರಿ, ಆನೇಕಲ್ಲು ಎಲ್ಲ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅವರಿಗೆ ಗೆಲುವುದು ಈಸಿ ಅನ್ನೋದೊಂದು ಜನರ ಮನೋಭಾವ ಆಗಿದೆ.
ಇನ್ನು ಈಗ ಬಿಜೆಪಿ ಕಡೆಯಿಂದನೂ ಕೇಳ್ಬರ್ತಾರೆ, ಈ ಸಲ ಏನೇ ಆದರೂ ನಾವೇ ಮಂಜುನಾಥ್ ಅವ್ರನ್ನ ಗೆಲ್ಸ್ಕೊಂಡು ಕರ್ಕೊಂಡ್ಬರ್ತೀವಿ ಅಂತ.
ಅಲ್ಲ, ಅವರು ಈಗ ಬಂದು ಡಾಕ್ಟ್ರಾಗಿ ಇದ್ದವರು ಬಂದು ಎಲೆಕ್ಷನ್ ನಿಂತ್ಕೊಂಡು ಈಗ 15 ವರ್ಷದಿಂದ ಕೆಲಸ ಮಾಡಿದಂಥ ಡಿಕೆ ಸುರೇಶ್ ಅವ್ರ ಮೇಲೆ ಗೆಲ್ಲೋದು ಅಷ್ಟು ಸುಲಭ ಅಲ್ಲ ಅಂತ ಜನಗಳೇ ತೀರ್ಮಾನ ತಗೊಂಡಿದ್ದಾರೆ.
ಹಾಗಾದರೆ ಸರ್, ಎಷ್ಟು ಮತಗಳಿಂದ ಅಂತರದಿಂದ ಗೆಲ್ಬೋದು ಡಿಕೆ ಸುರೇಶ್ ಅವರು?
ನಾವು ಈ ಗ್ರಾಮಾಂತರ ಈ ಚುನಾವಣೆ 3ರಿಂದ 4 ಲಕ್ಷ ಮತಾಂತರದಿಂದ ಗೆಲ್ಲಬಹುದು ಅನ್ನೋ ಒಂದು ಮನೋಭಾವನೆಯನ್ನು ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಇಟ್ಕೊಂಡಿದ್ದೇವೆ ಎಂದು ತಿಳಿಸ್ತೀನಿ.
ಓಕೆ, ಹೋದ್ಸಲಿ 1,75,000 ಲೀಡಲ್ಲಿ ಗೆದ್ದಿದ್ರು. ಈ ಸಲ ಅದಕ್ಕೂ ಜಾಸ್ತಿ ಆಗ್ಬೋದಾ ಸರ್?
ಅದಕ್ಕೂ ಜಾಸ್ತಿ ಆಗುತ್ತೆ ಅಂತ ನಮ್ಮ ಈ ಏನು ಅಭಿವೃದ್ಧಿಯ ಮಂತ್ರ ಇದೆ ಅದ್ರ ಮೇಲೆ ಕೆಲಸವನ್ನು ಮಾಡಿದ್ದಾರೆ. ಅದರಿಂದ ಅವರಿಗೆ ಅದು ಇನ್ನೂ ಹೆಚ್ಚು ಮತಗಳು ಬರೋದು ಸಸಿದ್ಧ ಅಂತ ನಿಮ್ಮ ಜನಗಳಲ್ಲಿ ಗೊತ್ತಿದೆ.
ಡಿಕೆ ಸುರೇಶ್ ಅವರು ರಫ್ ಆ್ಯಂಡ್ ಟಫ್, ಏನೇ ಯಾವುದೇ ಕೆಲಸ ಆಗಬೇಕಾದ್ರೂ ಮುಂದೆ ನಿಂತ್ಕೊಂಡು ಮಾಡ್ತಾರೆ. ಆದರೆ ಮಂಜುನಾಥ್ ಅವರು ತುಂಬ ಸಾಫ್ಟ್ ಇದ್ದಾರೆ ಸರ್. ಅದ್ರ ಬಗ್ಗೆ ನೀವು ಹೇಳೋದಾದರೆ? ರಾಜಕೀಯ
ಅಲ್ಲ, ಈಗ ರಾಜಕೀಯವಾಗಿ ಕೆಲವು ಕಡೆ ಸಮಯವನ್ನು ನೋಡಿ ಮಾತಾಡಬೇಕಾಯ್ತದೆ, ಅದ್ರ ಪ್ರಕಾರ ಅವರು ಮಾತಾಡ್ತಾರೆ. ಅಭಿವೃದ್ಧಿ ಬಗ್ಗೆ ಬಂದಾಗ ಅಧಿಕಾರಿಗಳ ಹತ್ರ ಅವರು ಮಾತಾಡೋದು ಸಹಜ. ಅದನ್ನ ಅವರು ಈ ಅಭಿವೃದ್ಧಿ ಮುಖಾಂತರ ಜಯಗಳಿಸ್ತಾರೆ.
ಹಾಗಾದರೆ ರಾಜ್ಯ ಸರ್ಕಾರದಲ್ಲಿ 5 ಯೋಜನೆಗಳು ಕೊಟ್ಟಿದ್ದಾರಲ್ಲ ಸರ್, ಅದು ಜನಸಾಮಾನ್ಯರಿಗೆ ಯೂಸ್ ಆಗುತ್ತಾ? ಈ ಸಲ ಆ ಮತಗಳೆಲ್ಲ ಕನ್ವರ್ಟ್ ಆಗ್ಬೋದಾ ಮತ್ತೆ ಕಾಂಗ್ರೆಸ್ಗೆ?
5 ಗ್ಯಾರಂಟಿಗಳ ಬಗ್ಗೆ ಜನಗಳಿಗೆ ಈಗಾಗಲೇ ಗೊತ್ತಿದೆ. ಬಡ ಹೆಣ್ಮಕ್ಳುಗಳಿಗೆ ಹಾಗೂ ಯುವಕರಿಗೆ ಒಂದು ಸಹಾಯ ಆಗಿದೆ ಅಂತ ಮನೋಭಾವನೆಯನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಮುಂದುವರೆದ್ರೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಲ ಬಂದಂತಾಗುತ್ತದೆ ಅಂತ ಜನಗಳ ಮುಖಾಂತರ ತಿಳಿಸು.